Hello hi friends, welcome to Divakar Tech World. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಮುಂದಿನ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ. ಈ ವಿಡಿಯೋನ ಸ್ಟಾರ್ಟ್ ಮಾಡುವ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ ನಂತರ ಈ ವಿಡಿಯೋನ ಮುಂದುವರಿಸಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಟಾಪರ್ಸ್ ಹೇಗೆ ಆಗೋದು ಹಾಗೂ ಟೈಮ್ ಟೇಬಲನ್ನು ಹೇಗೆ ಮಾಡೋದು ಇವೆರಡು ವಿಷಯದ ಬಗ್ಗೆ ಮಾತಾಡೋಣ. ಗೆಳೆಯರೆ, ಈ ವಿಡಿಯೋದಲ್ಲಿ ನಾವು IAS ಟಾಪರ್ಸ್ನ ಟೈಮ್ ಟೇಬಲನ್ನು ರಿಸರ್ಚ್ ಮಾಡಿದ್ದೀವಿ ಹಾಗೂ ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ಟೈಮ್ ಟೇಬಲನ್ನು ಹೇಗೆ ಮಾಡೋದು ಹಾಗೂ 99% ಮಾರ್ಕ್ಸ್ ಹೇಗೆ ತೆಗೆಯೋದು ಅನ್ನೋದನ್ನು ನಮಗೆ ಗೊತ್ತಿರುವಷ್ಟು ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದ್ದೀವಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಮಗೆ ಗೊತ್ತಿರಬೇಕು ನಮಗೆ ಟೈಮ್ ಟೇಬಲ್ನ ಅವಶ್ಯಕತೆ ಯಾಕೆ ಇದೆ ಅಂತ. ಗೆಳೆಯರೆ, ನಾವು ಟೈಮ್ ಟೇಬಲ್ ಅನ್ನು ಯಾಕೆ ಮಾಡ್ತೀವಿ ಅಂದ್ರೆ ನಾವು ನಮ್ಮ ಗುರಿಯನ್ನು ಮುಟ್ಟಲು ಹಾಗೂ ಆ ಗುರಿಯನ್ನು ಟ್ರ್ಯಾಕ್ ಮಾಡಲು ಮತ್ತು ನಿಮ್ಮ ಲೈಫ್ನಿಂದ ಹೊರಗಡೆ ಬಂದು ನೀವೇನು ಕೆಲಸ ಮಾಡ್ತೀರೋ ಆ ಕೆಲಸ ನಿಮ್ಮನ್ನು ನಿಮ್ಮ ಗುರಿಯ ಕಡೆ ನಡೀಲಿಕ್ಕೆ ನಿಮಗೆ ಟೈಮ್ ಟೇಬಲ್ ಖಂಡಿತ ಬೇಕು. ನಿಮಗೆ ಟೈಮ್ ಟೇಬಲ್ ಇದ್ರೆ ನೀವು ನಿಮ್ಮ ಗೋಲನ್ನು ಬೆನ್ನತ್ತಿ ಹೋಗ್ತೀರಾ. ಅದೇ ನಿಮ್ಮ ಹತ್ರ ಯಾವುದೇ ಟೈಮ್ ಟೇಬಲ್ ಇಲ್ಲ ಅಂದ್ರೆ ನೀವು ಯಾವುದೇ ಗೋಲನ್ನು ರೀಚ್ ಆಗಲ್ಲ. ಅದಕ್ಕೋಸ್ಕರ ನೀವು ಟೈಮ್ ಟೇಬಲ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಗೆಳೆಯರೆ, ನೀವು ಟೈಮ್ ಟೇಬಲ್ ಮಾಡ್ಬೇಕಂತ ಯೋಚನೆ ಮಾಡಿದ್ದೀರಾ? ಹಾಗಾದರೆ ನೀವು ಟೈಮ್ ಟೇಬಲ್ ಮಾಡುವ ಮುನ್ನ ನೀವು ಎರಡು ಪಾಯಿಂಟ್ಗಳನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮೊದಲ ಪಾಯಿಂಟ್ ಯಾವುದಂದ್ರೆ ಲಾಂಗ್ ಟರ್ಮ್ ಗೋಲ್, ಹಾಗೆ ಸೆಕೆಂಡ್ ಪಾಯಿಂಟ್ ಯಾವುದಂದ್ರೆ ಶಾರ್ಟ್ ಟರ್ಮ್ ಗೋಲ್. ಈ ಲಾಂಗ್ ಟರ್ಮ್ ಗೋಲ್ ಬಗ್ಗೆ ಹೇಳೋದಾದ್ರೆ ಈ ಗೋಲ್ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ದೊಡ್ಡ ಗುರಿ ಇಟ್ಟುಕೊಂಡಿದ್ದೀರಾ ಅಂತ. ನೀವೇನಾದ್ರೂ ಸ್ಟೂಡೆಂಟ್ಸ್ ಆಗಿದ್ರೆ ನೀವು ಮಿನಿಮಮ್ 1 ವರ್ಷದ ಲಾಂಗ್ ಟರ್ಮ್ ಗೋಲ್ ಅನ್ನ ಇಟ್ಟುಕೊಳ್ಳಲೇಬೇಕು. ಎಲ್ಲದಕ್ಕಿಂತ ಮೊದಲು ನೀವು ಡಿಸೈಡ್ ಮಾಡಿರ್ಬೇಕು ನಿಮ್ಮ ಟಾರ್ಗೆಟ್ ಏನು ಅಂತ. ಅಂದ್ರೆ ನೀವು ಈ ವರ್ಷ ಎಷ್ಟು ಪರ್ಸೆಂಟೇಜ್ ಮಾಡ್ಬೇಕಂತಿದ್ದೀರಾ ಅಂತ. ಫ್ರೆಂಡ್ಸ್, ಒಂದು ಎಕ್ಸಾಂಪಲ್ ತಗೊಳ್ಳೋಣ. ನೀವು ಈ ಸಲ 90% ಮಾಡ್ಬೇಕಂತಿದ್ದೀರಾ ಅಂತ. ಸೊ ಇದು ನಿಮ್ಮ ಲಾಂಗ್ ಟರ್ಮ್ ಗೋಲ್ ಆಗಿರುತ್ತೆ. ಇದರ ಅರ್ಥ ಏನಂದ್ರೆ ನಿಮ್ಮ ಮೇನ್ ಎಕ್ಸಾಮ್ ಆಗುವ ಮೊದಲು, ಅಂದ್ರೆ 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಎಕ್ಸಾಮ್ ಮಾಡ್ತಿರಲ್ಲ, ಆ ಎಲ್ಲ ಎಕ್ಸಾಮ್ ಅಲ್ಲೂ ನೀವು 92 ನಿಂದ 95% ಮಾಡಲೇಬೇಕು. ಯಾಕಂದ್ರೆ ಕೊನೆಯಲ್ಲಿ ನೀವು ನಿಮ್ಮ ಗೋಲ್ಗಿಂತ ಕಡಿಮೆ ಮಾರ್ಕ್ಸ್ ಪಡೆಯುವ ಸಾಧ್ಯತೆ ಹೆಚ್ಚಿರುತ್ತೆ. ಅದಕ್ಕೋಸ್ಕರ ನೀವು ಹೆಚ್ಚು ಎಕ್ಸ್ಪೆಕ್ಟ್ ಮಾಡಿಕೊಂಡು ನೀವು ನಿಮ್ಮ ಪ್ಲಾನ್ ಅನ್ನು ಮಾಡಬೇಕಾಗುತ್ತೆ. ಸೊ ಇವಾಗ ನೀವು 90% ಮಾಡ್ಬೇಕಂದ್ರೆ ನಿಮ್ಮ ತಲೆಯಲ್ಲಿ ಇರಬೇಕು ಎಷ್ಟು ಬೇಗ ಸಿಲೆಬಸ್ ಅನ್ನು ಕಂಪ್ಲೀಟ್ ಮಾಡಬೇಕು ಹಾಗೂ ಎಷ್ಟು ಸಲ ರಿವಿಷನ್ ಮಾಡಬೇಕು ಅಂತ. ಇವೆಲ್ಲ ನಿಮ್ಮ ಬುದ್ಧಿ ಸಾಮರ್ಥ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ಉದಾಹರಣೆಗೆ ತಗೊಳ್ಳೋಣ, ನೀವು ನಿಮ್ಮ 90% ಗೋಲ್ ಅನ್ನ ರೀಚ್ ಆಗಬೇಕಂದ್ರೆ ನಿಮಗೆ 2 ಸಲ ಸಿಲೆಬಸ್ ಅನ್ನ ರಿವಿಷನ್ ಮಾಡಬೇಕಾಗುತ್ತೆ ಅಂತ. ಸೊ ನೀವಿವಾಗ ಡಿಸೈಡ್ ಮಾಡ್ಕೋಬೇಕು ಎಷ್ಟು ತಿಂಗಳೊಳಗೆ ನಿಮ್ಮ ಮೊದಲ ರಿವಿಷನ್ ಕಂಪ್ಲೀಟ್ ಆಗಬೇಕು ಅಂತ. ಅದೇ ತರ ನೀವು ಒಂದು ತಿಂಗಳಿಗೆ ಎಷ್ಟು ಚಾಪ್ಟರ್ ಗಳನ್ನು ಕಂಪ್ಲೀಟ್ ಮಾಡಬೇಕು ಅಂತ, ಹಾಗೆಯೇ ಒಂದು ವೀಕ್ ನಲ್ಲಿ ಎಷ್ಟು ಚಾಪ್ಟರ್ಗಳು ಕಂಪ್ಲೀಟ್ ಆಗಬೇಕು ಅಂತ, ಕೊನೆಯಲ್ಲಿ ನೀವು ಒಂದು ದಿನದಲ್ಲಿ ಎಷ್ಟು ಚಾಪ್ಟರ್ ಗಳನ್ನು ಕಂಪ್ಲೀಟ್ ಮಾಡಬೇಕು ಅಂತ. ನಿಮಗೆ ಇವತ್ತಿನ ಸಮಯ ಮಾತ್ರ ಇರುತ್ತೆ, ನಿನ್ನೆ ಸಮಯ ನಿಮ್ಮ ಕೈತಪ್ಪಿ ಹೋಗಿರುತ್ತೆ. ಅದಕ್ಕೋಸ್ಕರ ನೀವು ಇವತ್ತು ಪ್ಲಾನ್ ಮಾಡ್ಕೊಂಡಿರೋದನ್ನ ಕಂಪ್ಲೀಟ್ ಮಾಡಬೇಕು. ನಂತರ ವೀಕ್ಲಿ ಪ್ಲಾನ್ ಕಂಪ್ಲೀಟ್ ಮಾಡಬೇಕು. ಆಮೇಲೆ ಮಂತ್ಲಿ ಎಷ್ಟು ಟಾರ್ಗೆಟ್ ಅನ್ನ ನೀವು ರೀಚ್ ಆದ್ರೆ ನಿಮ್ಮ ಲಾಂಗ್ ಟರ್ಮ್ ಗೋಲ್ 90% ಗುರಿಯನ್ನು ನೀವು ಮುಟ್ತೀರಾ ಅಂತ ಗೊತ್ತಾಗುತ್ತೆ. ಒಂದು ದಿನ ಮೊದಲೇ ರಾತ್ರಿಯಲ್ಲಿ ನೀವು ಪ್ಲಾನ್ ಮಾಡ್ಕೋಬೇಕು, ನಾಳೆ ಏನೇನು ಓದಬೇಕು ಹಾಗೂ ಎಷ್ಟು ಚಾಪ್ಟರ್ಗಳನ್ನು ಕಂಪ್ಲೀಟ್ ಮಾಡಬೇಕು ಅಂತ. ಮಾರನೇ ದಿನ ಆ ಪ್ಲಾನ್ ಅನ್ನು ನೀವು ಕಂಪ್ಲೀಟ್ ಮಾಡಲೇಬೇಕು. ಇವೆಲ್ಲ ಆದ್ಮೇಲೆ ನಮಗೆ ಟೈಮ್ ಟೇಬಲ್ ಅನ್ನ ಹೇಗೆ ಮಾಡಬೇಕು ಅಂತ ಗೊತ್ತಿರಬೇಕು. ಗೆಳೆಯರೆ, ನಾವು ಸ್ವಲ್ಪ ಟಾಪರ್ಸ್ಗಳ ಟೈಮ್ ಟೇಬಲ್ ಅನ್ನು ಕಂಪೇರ್ ಮಾಡಿ ನೋಡಿದಾಗ ನಮಗೆ 3 ಪಾಯಿಂಟ್ಸ್ ಕಾಮನ್ ಆಗಿ ಕಂಡಿದೆ. ಆ 3 ಪಾಯಿಂಟ್ಸ್ ಯಾವುದಂದ್ರೆ, ಮೊದಲನೇ ಪಾಯಿಂಟ್ ಸ್ಲೀಪ್, ಎರಡನೇ ಪಾಯಿಂಟ್ ಸ್ಟ್ರೆಸ್ ಬಸ್ಟರ್, ಮೂರನೇ ಪಾಯಿಂಟ್ ಸ್ಲಾಟ್ಸ್ ಆಫ್ ಟೈಮ್. ಗೆಳೆಯರೇ, ಇಲ್ಲಿ ನಿದ್ರೆ ಬಗ್ಗೆ ಮಾತಾಡೋದಾದ್ರೆ ನಿದ್ರೆ ಅನ್ನೋದು ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್. ಸೊ ನೀವು ಇದನ್ನ ಮೊಬೈಲ್ ಚಾರ್ಜಿಂಗ್ಗೆ ಹೋಲಿಸಬಹುದು. ಹೇಗಂದ್ರೆ ನೀವು ಯಾವಾಗೆಲ್ಲ ನಿದ್ರೆ ಮಾಡ್ತೀರಾ ಆವಾಗೆಲ್ಲ ನೀವು ಚಾರ್ಜ್ ಆಗ್ತೀರಾ ಅಂತಾನೆ ಅರ್ಥ. ನೀವು ನಿದ್ರೆ ಆದ್ಮೇಲೆ ಫ್ರೆಶ್ ಆಗಿ ಓದ್ತಿರಲ್ಲ, ಆ ಟೈಮ್ ಸೈಂಟಿಫಿಕಲಿ ಎಫೆಕ್ಟಿವ್ ಸ್ಟಡಿ ಆಗಿರುತ್ತೆ. ಗೆಳೆಯರೇ, ಒಂದು ಮಾತನ್ನ ನೆನಪಿಟ್ಕೊಳ್ಳಿ, ನಿದ್ರೆ ಅನ್ನೋದು ಟೈಮ್ ವೇಸ್ಟ್ ಅಲ್ಲ. ನಿದ್ರೆ ನಮ್ಮನ್ನು ಚಾರ್ಜ್ ಮಾಡುತ್ತೆ ಮತ್ತು ನಮಗೆ ಎನರ್ಜಿ ಕೊಡುತ್ತೆ. ನಮ್ಮ ಮುಂದಿನ ಟಾರ್ಗೆಟ್ ಅನ್ನು ರೀಚ್ ಆಗಲಿಕ್ಕೆ ಇಲ್ಲಿ ನೀವು ಗಮನದಲ್ಲಿಟ್ಕೋಬೇಕು, ನಾವು ಓವರ್ ಚಾರ್ಜ್ ಆಗಬಾರ್ದು ಅಂತ, ಅಂದ್ರೆ ಹೆಚ್ಚು ಯೂಸ್ ಇಲ್ಲದೆ ನಿದ್ರೆ ಮಾಡಬಾರ್ದು ಅಂತ. ಮತ್ತು ಬೆಡ್ ಮೇಲೆ ಮಲ್ಕೊಂಡು ಟೈಮ್ ನೋಡ್ತಾ ಇರೋದು ಹಾಗೂ ಲೇಟ್ ಆಗಿ ಏಳೋದು, ಇವೆಲ್ಲ ಟೈಮ್ ವೇಸ್ಟ್ ಅಂತಾನೆ ಆಗುತ್ತೆ. ಇನ್ನು ಎರಡನೇ ಪಾಯಿಂಟ್ ಸ್ಟ್ರೆಸ್ ಬಸ್ಟರ್. ಈ ಎರಡನೇ ಪಾಯಿಂಟ್ ಎಲ್ಲಾ ಟಾಪರ್ಸ್ಗೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹೌದು ಗೆಳೆಯರೇ, ಎಲ್ಲಾ ಟಾಪರ್ಸ್ ಕೂಡ ತಮ್ಮ ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಯಾವ್ದಾದ್ರು ಒಂದು ಎಕ್ಸ್ಟ್ರಾ ಆಕ್ಟಿವಿಟೀಸ್ ಮಾಡ್ತಾರೆ. ಇದರಿಂದ ಅವರ ಸ್ಟ್ರೆಸ್ ಹಾಗೂ ಟೆನ್ಷನ್ ಕೂಡ ಕಡಿಮೆ ಆಗುತ್ತೆ. ಈ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಸೋಷಿಯಲ್ ಮೀಡಿಯಾ ಕೂಡ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಫೇಸ್ಬುಕ್, ವಾಟ್ಸಪ್, ಕೆಲವರು ವಿಡಿಯೋ ಗೇಮ್ ಕೂಡ ಆಡ್ತಾರೆ. ಸೊ ಇವೆಲ್ಲ ನಿಮ್ಮ ಕಂಟ್ರೋಲಿನಲ್ಲಿರಬೇಕು. ಅಂದ್ರೆ ಮ್ಯಾಕ್ಸಿಮಮ್ ದಿನಕ್ಕೆ 1 ಅವರ್ ಅಷ್ಟೇ. ಗೆಳೆಯರೆ, ಯಾವುದೇ ಟಾಪರ್ನ ಟೈಮ್ ಟೇಬಲ್ ಅಲ್ಲಿ 1 ಅವರ್ಗೆ ಮ್ಯಾಥ್ಸ್ ಓದಬೇಕು, 1 ಅವರ್ಗೆ ಸೈನ್ಸ್ ಓದಬೇಕು ಅಂತ ಇರಲ್ಲ. ಅವರ ಟೈಮ್ ಟೇಬಲ್ ಒಂದು ಟಾರ್ಗೆಟ್ ತರ ಇರುತ್ತೆ. ಹೇಗಂದ್ರೆ ನಾವಿವತ್ತು 3 ಅವರ್ ಒಳಗೆ ಒಂದು ಪೋರ್ಷನ್ ಅನ್ನು ಕಂಪ್ಲೀಟ್ ಮಾಡಬೇಕು, ಆಮೇಲೆ 2 ಅವರ್ ಒಳಗೆ ಇನ್ನೊಂದು ಚಾಪ್ಟರ್ನ ಸಿಲೆಬಸ್ ಅನ್ನು ಕಂಪ್ಲೀಟ್ ಮಾಡಬೇಕು, ಹಾಗೆ ಇನ್ನೊಂದು, ಇದೇ ತರ 2-3 ಸ್ಲಾಟ್ಸ್ ಡೈಲಿ ಇರಬೇಕಾಗುತ್ತೆ. ಸೊ ನೀವಿಲ್ಲಿ IAS topper ನ ಟೈಮ್ ಟೇಬಲ್ ಅನ್ನು ಕೂಡ ನೋಡಬಹುದು. ಗೆಳೆಯರೆ, ನಿಮ್ಮ ಟೈಮ್ ಟೇಬಲ್ ಅನ್ನು ಇಂಪ್ರೂವ್ ಮಾಡ್ಲಿಕ್ಕೆ 2 ಮಾತು ಹೇಳ್ತೀನಿ ಕೇಳಿ. ಮೊದಲನೆಯದು ಟೈಮ್ ಅನ್ನ ಮ್ಯಾನೇಜ್ ಮಾಡೋದು ಹೇಗೆ ಅಂತ, ಎರಡನೆಯದು ಯಾವ ಸಿಲೆಬಸ್ ಅನ್ನ ಮೊದಲು ಕಂಪ್ಲೀಟ್ ಮಾಡಬೇಕು ಅಂತ. ನಿಮ್ಮ ಟೈಮ್ ಅನ್ನು ಸೇವ್ ಮಾಡಬೇಕು ಅಂದ್ರೆ ನೀವು ನಿಮ್ಮ ಎಲ್ಲಾ ಯೂಸ್ಲೆಸ್ ಟೈಮ್ ಅನ್ನು ಯೂಸ್ಫುಲ್ ಟೈಮ್ ಆಗಿ ಕನ್ವರ್ಟ್ ಮಾಡಬೇಕು. ಅದು ಹೇಗಂದ್ರೆ ನಿಮಗೆ ಯಾವಾಗಲಾದ್ರೂ 15 ನಿಮಿಷ ಅಥವಾ 20 ನಿಮಿಷ ಟೈಮ್ ಸಿಕ್ಕಾಗ, ಫಾರ್ ಎಕ್ಸಾಂಪಲ್ ನೀವು ಟ್ರಾವೆಲ್ ಮಾಡಬೇಕಾದ್ರೆ ನಿಮ್ಮ ಜೊತೆ ಒಂದು ಬುಕ್ ಇದ್ರೆ ನೀವು ಆ ಟೈಮ್ ಅನ್ನ ಯೂಸ್ಫುಲ್ ಟೈಮ್ ಆಗಿ ಕನ್ವರ್ಟ್ ಮಾಡಬಹುದು. ಹಾಗೂ ನಿಮ್ಮ ತಲೆಯಲ್ಲಿ ಚಾಪ್ಟರ್ಗಳ ಪಾಯಿಂಟ್ಸ್ಗಳನ್ನು ನೆನಪು ಮಾಡ್ಕೋಬೇಕು. ಇದು ಕೂಡ ನಿಮಗೆ ಎಫೆಕ್ಟಿವ್ ಸ್ಟಡಿ ಆಗಿರುತ್ತೆ. ಸೊ ನಡ್ಕೊಂಡು ಹೋಗಬೇಕಾದ್ರೂ ಕೂಡ ನೀವು ಫಾರ್ಮುಲಾಗಳನ್ನು ಓದ್ಕೋಬಹುದು. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಯೂಸ್ಲೆಸ್ ಡಿಸ್ಕಷನ್ ಮಾಡುವ ಬದಲು ಯಾವುದಾದ್ರೂ ಒಂದು ಚಾಪ್ಟರ್ನ ಟಾಪಿಕ್ ಅನ್ನು ಡಿಸ್ಕಷನ್ ಮಾಡಬಹುದು. ಸೊ ಇವೆಲ್ಲ ಯೂಸ್ಲೆಸ್ ಟೈಮ್ ಅನ್ನು ನೀವು ಯೂಸ್ಫುಲ್ ಮಾಡ್ಕೊಳ್ಳೋದ್ರಿಂದ ಇವೆಲ್ಲ ಟೈಮ್ ನಿಮ್ಮ ಸ್ಟಡಿ ಟೈಮ್ಗೆ ಸೇರ್ಕೊಳ್ಳುತ್ತೆ. ಸೊ ಇದನ್ನು ನೋಡಿ ನಿಮ್ಮ ಎಲ್ಲಾ ಫ್ರೆಂಡ್ಸ್ ಏನ್ ಹೇಳ್ತಾರೆ ಅಂದ್ರೆ, ಸೂಪರ್ ಮಗ, ಅವನೇನು ಓದ್ತಾನೆ ಇರಲಿಲ್ಲ, ಆದ್ರೂ 90% ಹೇಗೆ ಮಾಡ್ದ. ಸೊ ನೀವು ಕೂಡ ನಿಮ್ಮ ಗ್ರೂಪ್ ನಲ್ಲಿ ಈ ತರ ಒಬ್ಬರನ್ನಾದ್ರೂ ನೋಡಿರ್ತೀರಾ. ಇವರೆಲ್ಲ ಬುಕ್ ಓಪನ್ ಮಾಡಿ ಓದಲ್ಲ, ಇವರು ತಮ್ಮ ವೇಸ್ಟ್ ಟೈಮ್ ಅನ್ನು ಯೂಸ್ಫುಲ್ ಟೈಮ್ ಆಗಿ ಕನ್ವರ್ಟ್ ಮಾಡ್ತಾರೆ. ಈ ಟೈಮ್ ಎಲ್ಲ ಅವರ ಸ್ಟಡಿ ಟೈಮ್ಗೆ ಸೇರ್ಕೊಳ್ಳುತ್ತೆ. ಹಾಗೂ ಎಲ್ರಿಗೂ ಅನ್ಸುತ್ತೆ ಇವರು ಏನು ಓದೋದೇ ಇಲ್ಲ, ಆದ್ರೂ ಒಳ್ಳೆ ಮಾರ್ಕ್ಸ್ ತೆಗಿತಾರೆ ಅಂತ. ಇಲ್ಲಿ ಎರಡನೇ ಪಾಯಿಂಟ್ಸ್ ಯಾವ್ದಂದ್ರೆ ನಿಮ್ಮ ಸಿಲೆಬಸ್ ನ ಯಾವ ಪೋರ್ಷನ್ ಮೊದಲು ಕಂಪ್ಲೀಟ್ ಮಾಡಬೇಕು ಅಂತ. ನೀವು ಯಾವತ್ತೇ ಒಂದು ಚಾಪ್ಟರ್ ಅನ್ನ ಸ್ಟಾರ್ಟ್ ಮಾಡಿದಾಗ ನೀವು ಆ ಸಬ್ಜೆಕ್ಟ್ ನ 10 ವರ್ಷದ ಹಿಂದಿನ ಪೇಪರ್ ಅನ್ನ ನೋಡಬೇಕು. ಹಾಗೂ ಆ ಎಲ್ಲ 10 ವರ್ಷದ ಕ್ವಶನ್ ಪೇಪರ್ ನಲ್ಲಿ ಆ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಎಷ್ಟು ಕ್ವಶನ್ ಕೇಳಿದ್ದಾರೆ ಅಂತ ನೋಡ್ಕೊಂಡಿರ್ಬೇಕು. ಸೊ ಇದರಿಂದ ನಿಮ್ಗೊಂದು ಐಡಿಯಾ ಬರುತ್ತೆ ಆ ಚಾಪ್ಟರ್ಗೆ ಎಷ್ಟು ಇಂಪಾರ್ಟೆಂಟ್ ಕೊಡಬೇಕು ಅಂತ, ಮತ್ತು ಆ ಚಾಪ್ಟರ್ ನಲ್ಲಿ ಯಾವ ಕಾನ್ಸೆಪ್ಟ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಾಗುತ್ತೆ. ಹಾಗೂ ಆ ಇಂಪಾರ್ಟೆಂಟ್ ಚಾಪ್ಟರ್ಗಳನ್ನು ಮೊದಲು ಕಂಪ್ಲೀಟ್ ಮಾಡಬೇಕು. ಸೊ ಫೈನಲಿ ಇದೆಲ್ಲ ನಿಮ್ಮ ಬುದ್ಧಿ ಸಾಮರ್ಥ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ, ಇದರಲ್ಲಿ ನಿಮಗೆ ಯಾವ ಮೆಥಡ್ ಸೂಟ್ ಆಗುತ್ತೆ ಅಂತ. ಮತ್ತು ಓದಲಿಕ್ಕೆ ಬೆಸ್ಟ್ ಟೈಮ್ ಯಾವುದು ಅಂತ ನಿಮಗೆ ಗೊತ್ತಿರುತ್ತೆ.
ಯಾಕಂದರೆ ನಿಮ್ಮನ್ನು ನೀವೇ ಹೆಚ್ಚು ಅರ್ಥ ಮಾಡಿಕೊಂಡಿರ್ತೀರಾ. ಇಲ್ಲಿ ಯಾವುದೇ IAS topper ಹಾಗೂ IPS ಟಾಪರ್ನ ಟೈಮ್ ಟೇಬಲನ್ನು ಫಾಲೋ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ನಿಮಗೋಸ್ಕರ ನಿಮ್ಮಲ್ಲಿ ನಿಮಗೆ ಅನುಕೂಲ ಆಗುವ ಹಾಗೆ ನಿಮ್ಮದೇ ಸ್ಟೈಲ್ನಲ್ಲಿ ಒಂದು ಟೈಮ್ ಟೇಬಲ್ ಇರುತ್ತೆ. ಆ ಟೈಮ್ ಟೇಬಲನ್ನು ನೀವು ಮಾಡಿಫೈ ಮಾಡಬೇಕು ಹಾಗೂ ಆ ಟೈಮ್ ಟೇಬಲನ್ನು ನೀವು ಇಂಪ್ರೂವ್ ಮಾಡಬೇಕು ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರಿಂದ ನಾವು ಅಪ್ಲೋಡ್ ಮಾಡುವ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಯೂಸ್ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ. ಈ ವಿಡಿಯೋದಿಂದ ನಿಮ್ಮ ಫ್ಯಾಮಿಲಿ ಮೆಂಬರ್ಗೆ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಹೆಲ್ಪ್ ಆಗೋದಾದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಈ ಥರದ ವಿಡಿಯೋಗಳು ನಿಮಗೆ ಬೇಕಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching. Take care and bye.